karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬಹುಶಃ ನಮ್ಮ ಜಿಲ್ಲೆಗೆ ಗ್ಯಾರಂಟಿ ಯೋಜನೆಗಳಿಂದ ನಾನು ರವಿ ಅವರು ಲೆಕ್ಕ ಮಾಡ್ತಿದ್ದ ಒಂದು ಸಾವಿರಕ್ಕಿಂತ ಹೆಚ್ಚಿಗೆ ಕೋಟಿ, ಎರಡ್ ಸಾವಿರ ಕೋಟಿ, ಹಾ ಅಲ್ಲ ನಮ್ಮ ತಾಲೂಕು ಐನೂರು ಕೋಟಿ ನಾವು ಲೆಕ್ಕ ಮಾಡ್ತೀವಿ, ಎರಡ್ ಸಾವಿರ ಕೋಟಿ ಹಣ ಸರ್ಕಾರದಿಂದ ಇವತ್ತು ನೇರವಾಗಿ ಆ ಫಲಾನುಭವಿಗಳ ಕೈ ಸೇರ್ಕೊಂಡಿದೆ. ಅದರಲ್ಲೂ ಕೂಡ ಎಲ್ಲಾದ್ರಲ್ಲೂ ಸಿಂಹಪಾಲು ಚನ್ನಪಟ್ಟಣ ತಾಲೂಕಿಗೆ ಸೇರ್ಕೊಂಡಿದೆ. ಅರವತ್ತೇಳು ಸಾವಿರ ಜನ ಮಹಿಳೆಯರು, ಅರವತ್ತೇಳು ಸಾವಿರದ ನಾನೂರ ತೊಂಬತ್ತೈದು ಜನ ಮಹಿಳೆಯರಿಗೆ ಪ್ರತಿ ತಿಂಗಳು ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಸಿಗುತ್ತೆ. ಗೃಹ ಯೋಜನೆ ಕೂಡ ಫಲಾನುಭವಿಗಳು ಅಷ್ಟೇ ಇದ್ದಾರೆ. ಆ ಈ ತರ ಎಲ್ಲ ಲೆಕ್ಕ ಮಾಡಿದಾಗ ನನಗನ್ಸೋದು ನೇರವಾಗಿ ಅದೇ ಎಲ್ಲ ಎಲ್ಲ ಸರ್ಕಾರದ ಯೋಜನೆಗಳಲ್ಲಿ ಸೋರಿಕೆ ಇರ್ತದೆ, ಇದು ನೇರವಾಗಿ ಜನಗಳಿಗೆ ಸಿಗ್ತಕ್ಕಂತ ಅನುಕೂಲ. ಒಂದು ಪ್ರಾಯೋಗಿಕವಾಗಿ ನಮ್ಮ ರಾಜ್ಯದಲ್ಲಿ ಯೋಜನೆ ತಂದಾಗ ನಾನು ಕೂಡ ಅವಾಗ ವಿನೋದ್ ಪಾಟೀಲ್ ಇದ್ದೆ, ಮಾತಾಡ್ತಾ ಇದ್ವಿ ನಾವೆಲ್ಲ. ಇಲ್ಲ ಇದು ಈಗೆಲ್ಲ ಏನು ನಮ್ಮ ಎಲ್ಲ ಅಂಕಿಅಂಶಗಳನ್ನ ಕೊಟ್ಟಂತವ್ರು ಬಹಳ ವಿಚಾರಗಳನ್ನ ಹೇಳಿದಾಗ ನಾವು ಕೂಡ ಹಂಗೆ ಅನ್ಕೋತಾ ಇದ್ದೋ, ಬಿಟ್ಟಿ ಭಾಗ್ಯದಿಂದ ಜನ ಸೋಮಾರಿಗಳಾಗ್ತಾರೆ, ಅನಾನುಕೂಲ ಅಂತೇಳಿ. ನಿಜವಾಗ್ಲೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಸರ್ಕಾರ ಮೂರನೇ ವರ್ಷವೂ ಕೂಡ ಈ ಯೋಜನೆಗಳನ್ನ ಅನುಷ್ಠಾನ ಮಾಡ್ತಾ ಇರೋದ್ರಿಂದ ಈ ಯೋಜನೆಯ ಫಲಾನುಭವಿಗಳನ್ನ ನಾನು ಗಮನಿಸ್ತಾ ಇದ್ದಾಗ ಪ್ರತಿಯೊಬ್ಬರಲ್ಲೂ ಆರ್ಥಿಕ ಸ್ಥಿತಿ ಏನು, ಆ ಮಹಿಳೆಯರು ಸ್ವಾವಲಂಬ ಸ್ವಾವಲಂಬಿಗಳಾಗೋದ್ರಲ್ಲಿ ನಿಜ ಇದೆ, ಬಹಳ ಆರ್ಥಿಕವಾಗಿ ಆ ಶಕ್ತಿಯುತರಾಗ್ತಾ ಇದ್ದಾರೆ, ಎಲ್ಲ ರೀತಿಯ ಅನುಕೂಲ ಆಗ್ತಾ ಇದೆ. ಮಹಿಳೆನೇ ಮನೆಯ ಯಜಮಾನ್ಕಿ, ಅವಳು ಆರ್ಥಿಕವಾಗಿ ಸಬಲರಾಗಿದ್ರೆ ಮನೆ ನಡೆಸೋದಕ್ಕೆ ಅನುಕೂಲ ಆಗುತ್ತೆ. ಎಲ್ಲಾ ದೃಷ್ಟಿಯಿಂದ ಈ ಸರ್ಕಾರದ ಯೋಜನೆಗಳು, ಡಿ ಕೆ ಶಿವಕುಮಾರ್ ಅವರ ಕನಸಿನ ಯೋಜನೆ, ಅವರು ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತ ಎಲ್ಲ ಆಶ್ವಾಸನೆಗಳನ್ನ ಇವತ್ತು ಸರ್ಕಾರ ಈಡೇರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ನನಗೂ ಕೂಡ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಬಹಳ ಅನುಕೂಲ ಆಗ್ತಾ ಇದೆ.